ಹಂಗೆ ಹಿಂಗೆ ಅವ್ರ ದುಡ್ಡಿಲ್ಲಲ್ಲ, ಕಟ್ಟಕ್ ಆಗ್ತಾ ಇಲ್ಲ, ಅವ್ರ ಕೈಲಿ ಹೋಗ್ತಿಲ್ಲ, ಹಂಗೆ ಹಿಂಗ ಅಂತೇಳಿ ಇದೇ ಮಾಡ್ತಾರೆ ಅಷ್ಟೇ.
ಹಂಗಲ್ಲ,
ಹ್ಮ್
ನಾವು ಕಟ್ಬೇಕಂತಿದ್ರೆ ಅವರೇ ಬಂದು ನಮ್ಮ ಮನೆಗಳಿಗೆ ಬಂದು ಕಟ್ಬೇಡ ಅಂತ ಹೇಳ್ಕೊಡ್ತಿದಾರಂತ
ಹ್ಮ್ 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 ಹ್ಮ್
ಹೋಗಿ ಹಂಗ್ ಕಂಪ್ಲೇಂಟ್ ಹೇಳ್ತಿದಾರೆ ಯಾರಿಗೆ, SSಗೆ SPಗಳಿಗೆಲ್ಲ.
ಹೇಳಿ ಬಿಡು, ನಮ್ಮೂರ ಹಂಗೆ ಹೇಳಿದ್ರು, ಯಾಕ್ರೆ ಕಟ್ಸಿಲ್ಲ ನೀವು, ಕಟ್ಟಕ್ ಬರಲ್ಲ, ಬುಕ್ ಬೇಡ ಅಂತ ಹೇಳ್ತಿರಲ್ಲ ಅಂತ ಕೇಳಿದ್ರಲ್ಲ ಅವರು.
ಹ್ಮ್
ನೀವು ದಾಖಲಾತಿ ಕೊಡಿ ಸ್ವಾಮಿ, ನಾವು ಹೇಳಿದ್ದ ನೀನು ತಗೊಂಡಿದ್ದ ಟೈಮು 15 ದಿನ ತಗೊಂಡಿದ್ದೆ, ಈಗ ಒಂದ್ ತಿಂಗಳ ಮೇಲೆ ಆಗೈತೆ.
ಹಾ ಹಾ
ದಾಖಲಾತಿ ಕೊಡಿ, ನಾನು 10 ಸಂಘ ಅಲ್ಲ, ಇನ್ನೂ 10 ಸಂಘ ಕಟ್ಸ್ತೀನಿ ದುಡ್ಡನ್ನ, ಇನ್ನ ನಿಮ್ಗೆ ಹೊಸ ಸಂಘ ಬೇಕಾ ಜಾಯಿನ್ ಮಾಡಿಸ್ನು,
ಹ್ಮ್
ಒಂದೊಂದು ದಾಖಲಾತಿ ಕೊಡಿ.
ಅದೇ.
ಏ ಪೇಜಿಗೆ ಇಷ್ಟ ಆಗುತ್ತೆ ಅಣ್ಣ, ಪೇಜಿಗೆ ಇಷ್ಟ ಅಂದ್ರೆ ಒಂದ್ 100 ಪೇಜ್ ಆಗತ್ತ ಅಣ್ಣ, 100 ಪೇಜಿಗೆ ಎಷ್ಟಾಗತ್ತಣ್ಣ?
ಹ್ಮ್ ಹ್ಮ್ ಹೌದು,
7,000 8,000 ರೂಪಾಯಿ ಕಟ್ಸ್ಕೊಂತ ಯಾವ ನಮ್ಮ ಸ್ಟೇಟ್ಮೆಂಟ್ಗೆ.
ಯಾರು ಕಟ್ಸೋಣ
ಮತ್ತೆ ಇದು ಅನ್ಯಾಯ ಆಗ್ತದೆ. ಮತ್ತೆ ಇದು
ಅಲ್ಲ, ಅಷ್ಟು ದುಡ್ಡು ಕೊಟ್ಟಾಗ ಒರಿಜಿನಲ್ ಕೊಡ್ತಂತ ಏನ್ ಗ್ಯಾರಂಟಿ?
<laughs> ಅಲ್ಲ, ಎಲ್ಲಿಂದ ಕೊಡೋಣ 7,000 8,000?
ಹ್ಮ್
ಹಾ ಸರಿ ಆಯ್ತು ಕೊಟ್ಟಿವಿ ಅನ್ಕೊಳಪ್ಪ, ಅದಕ್ಕೇನ್ ರೆಸಿಪ್ಟ್ ಕೊಡ್ತಾರ, ಬಿಲ್ ಕೊಡ್ತಾರಾ?
ಹ್ಮ್ ಯಾವ ಬಿಲ್ಲು ಕೊಡಲ್ಲ, ಪ್ಲಸ್ ಅವ್ರ ಮೂಲ ದಾಖಲೆನೆ ಕೊಡಲ್ಲ ನಿಮ್ಗೆ.
ಹ್ಮ್
ಅವ್ರು ದಾಖಲೆ ಕೊಡ್ತಾರ ನಾವು
ಹ್ಮ್
ಅವರು ಬ್ಯಾಂಕ್ಗೆ ಸಾಲ ಮಾಡಿಲ್ಲ ಅಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ ಅವರು?
ಇಲ್ಲ, ಸಾಲ ಮಾಡಿದ್ದಾರೆ ಬ್ಯಾಂಕಲ್ಲಿ.
ಮಾಡ್ಯಾರ 20% ಮಾಡ್ಯಾರ, 80% ಇವ್ರದೇ ಓನ್.
20% ಇಲ್ಲ ಮಾರ. ಯಾಕೆ 1 ಲಕ್ಷ ಸಾಲ, ಈಗ ನಿಮ್ ಸಂಘಕ್ಕೆ 10 ಲಕ್ಷ ಸಾಲ ಕೊಟ್ಟಾರ ಅನ್ಕೊ, 5 ಜನ 5 6 ಜನ ಅಂದ್ರೆ 10 ಲಕ್ಷ DP amount ನಮ್ ಗಂಡ್ ಮಕ್ಳದ್ದು.
ಓಕೆ.
10 ಲಕ್ಷದಲ್ಲಿ ಅವರು ಬ್ಯಾಂಕಿನ ಸಾಲ ತಗೊಂಬೋದು 1 ಲಕ್ಷ,
ಹಾ
ಟೈಮ್ ತಗೊಂಬೋದು ವರ್ಷದೊಳಗೆ ಟೈಮ್ ತಗೊಂಡು 5 ತಿಂಗಳಿಗೆ ಕಂತು ಬಗೆಹರಿಸ್ತಾರ. ಅಂದ್ರೆ 5 ತಿಂಗಳು ಅಂದ್ರೆ 3 ತಿಂಗಳು ಅಂದ್ರೆ ಬ್ಯಾಂಕ್ ಬಡ್ಡಿ 3 ತಿಂಗಳ ಮೇಲೆ.
ಹೌದು.
ಈಗ ನಾವು ಒಂದ್ ಯಾವ್ದೊಂದು ಬಂಗಾರ ಇಟ್ಬರ್ತೀವಿ ಒಂದ್ ತಿಂಗಳ ತಿಂಗಳ ಬಡ್ಡಿ ತಗೊಂಬಲ್ಲ ಅವ್ರು, 3 ತಿಂಗಳು ಒಂದ್ ಬಡ್ಡಿ ತಗೊಂತಾರೆ.
ಹೌದು.
ಹಂಗಿರ್ತಕ್ಕಂಥದ್ದು. ಇವ್ರು ಏನ್ ಮಾಡ್ತಾರೆ, 3 ತಿಂಗಳಾಗ ಸಾಲ ತೀರಿಸ್ಬಿಡ್ತಾರೆ, ಅಲ್ಲಿ ಬಡ್ಡಿನೇ ಬೀಳಲ್ಲ ಬ್ಯಾಂಕಿಂದ.
ಅದೇ
ಬಡ್ಡಿಲ್ ಸಾಲ ನಮಗೆ 1 ಲಕ್ಷ ರೂಪಾಯಿ ಸಾಲ ಕೊಟ್ಬಿಡ್ತಾರೆ.
ಅವರು.
ಇವರಲ್ಲಿ ಬಡ್ಡಿನ ಇವರೆಲ್ಲ ತಗೊಂತಾನೆ ಇರ್ತಾರೆ ಈಗ.
ಹ್ಮ್
ಇವರು ಹೆಸರು ಮಾಡ್ಕೊಂಡು ಅದನ್ನ ನಮಗೆ ಕೊಡ್ತಾರ ಅವ್ರು.
ಹ್ಮ್
ಅವ್ರು
ಹ್ಮ್
ಹ್ಮ್ ಹ್ಮ್
ಹ್ಮ್
ಹಂಗ ಆಗ್ತಿರಲ್ಲಣ್ಣ ಇದು.
ಹೌದು.
ಹಂಗ ಮ್ಯಾನೇಜರ್ ಹಂಗೆ ಹೇಳ್ದ. ಇನ್ನೊಬ್ಬ ಮ್ಯಾನೇಜರ್ ಫೋನ್ ಮಾಡಿದೆ, ಕಟ್ ಮಾಡಿ, ಸರ್ ನಿಮ್ಮಲ್ಲಿ ಸಾಲ ಏನೋ ಒಬ್ಬ ಸದಸ್ಯನಿಗೆ 1 ಲಕ್ಷ ತಗೊಂತ ಇದೀರಾ ನೀವು, DP amount ಅಂತಂದು ಹೇಳ್ತಾರಲ್ಲ ಸರ್, ಅದು ನೀವು ದುಡ್ಡು ಕೊಟ್ಟಿರಾ ಅಂತಂದ್ರೆ, ಹ್ಞೂ ಕೊಟ್ಟಿ ದುಡ್ಡು, ನಾವು ಬ್ಯಾಂಕಿನ ಸಾಲ ಕೊಟ್ಟಿವಿ.
ಹ್ಮ್ ಹಾ
ಅಲ್ಲ ಸರ್, ನಮ್ಮ ಸದಸ್ಯರಿಗೆ ಕೊಟ್ಟಿಲ್ಲ ಸರ್ ನೀವು. ಇಲ್ಲ ರೀ, ನಿಮ್ಮ ಐಡಿಗೆ ಹಾಕಿರೋದು ನಾವು, ನಿಮ್ದು ಅಕೌಂಟ್ ನಂಬರ್ ಐತಲ್ಲ, ಐಡಿಗೆ ಹಾಕಿ ದುಡ್ಡು ಅಂತ ಹೇಳ್ತಾರ ಅವರು.
ಹಾ
ಐಡಿಗೆ ಹಾಕಿದ ದುಡ್ಡು ನಮ್ಮ ಮತ್ತೆ ಬರ್ಬೇಕಲ್ಲ ಸರ್ ಅಂತ ಕೇಳಿದ್ರೆ, ಇಲ್ಲ ರೀ, ನಿಮ್ ಸಂಘಕ್ಕೆ ಹಾಕಿದ ದುಡ್ಡು ನಿಮ್ ಸಂಘದ ಅಕೌಂಟ್ ನಮಗೆ ಬರ್ತದ ದುಡ್ಡು, ಇಲ್ಲ ಅಂತ ಹೇಳ್ತಿಲ್ಲ. ಅಲ್ಲ ಸರ್, ನಮಗೆ ನೀವು ನಮ್ಮ ಅಕೌಂಟ್ ಡೈರೆಕ್ಟ್ ಹಾಕಿಲ್ಲ ಸರ್ ನೀವು ಅಂತಂದ್ರೆ, ವೈಯಕ್ತಿಕವಾಗಿ ಒಬ್ಬೊಬ್ರಿಗೆ ಹಾಕಿಲ್ಲ, ಒಬ್ರಿಗೆ ಹಾಕಕ್ ಬರಲ್ಲ ರೀ, ಗ್ರೂಪಿಗೆ ಹಾಕದ್ ನಾವು ಅಂತ ಹೇಳ್ತಾರಂತ.
ಹಾ
ಇಡೀ ಗ್ರೂಪಿಗೆ ಸಾಲ ಹಾಕಿದಾನೆ. ಆ ಗ್ರೂಪಿನ ಸಾಲನ ನಮ್ ಪರವಾಗಿ ಒಂದು ಇವನು ಸೈನ್ ಮಾಡ್ಕೊಂಡು ಹೋಗಿರ್ತಾನೆ ಅಕೌಂಟ್ ಓಪನಿಂಗ್ ಮಾಡಿದ್ದಿನ.
ಹೌದು.
ಓ ಲೇವದೇವಿ
ಹ್ಮ್
ಅಣ್ಣ, ಇದನ್ನ ಸ್ವಲ್ಪ ಕ್ಲೀನ್ ಆಗಿ ಮಾತಾಡೋಣ, ವರ್ಕಪಡ ಸ್ವಲ್ಪ ರೆಕಾರ್ಡ್ ಮಾಡೋಣ, ಇದನ್ನ ರೆಕಾರ್ಡ್ ಮಾಡಿ ಹಾಕೋಣ ಯೂಟ್ಯೂಬ್ ಅಲ್ಲಿ ಇವತ್ತು.
ಅಣ್ಣ, ನಾನು ರೆಕಾರ್ಡ್ ಮಾಡ್ತೀನಿ ಹತ್ತಿನ ಆಲ್ರೆಡಿ ಅವ್ರಿಗೆ ಮಾತಾಡೋದೆಲ್ಲ ನೀವು.
ಅಲ್ಲಲ್ಲ, ನಿಂದು ನೀನ್ ಇಲ್ಲ ಬೇರೆ ಬೇರೆ ವಿಚಾರ ಎಲ್ಲ ಮಾತಾಡಿ, ಬೇಡ ನಿನ್ ಹಾಕ್ಬೇಡ, ನನಗೆ
ಇಲ್ಲ,
ಅವು ಪರ್ಸನಲ್ ಎಲ್ಲ ಬೇಡ ಬಿಡವು.
ಸ್ಟಾರ್ಟ್ ಮಾಡ್ತಾನೆ.
ನಾನು ಹೇಳ್ತೀನಿ ಕೇಳಿ.
ಫಸ್ಟಿಗೆ ಮಾತಾಡಿದ್ ಅವೆಲ್ಲ ಪರ್ಸನಲ್ ವಿಚಾರಗಳು, ಅವ್ ಹಾಕ್ಬಿಡ್ರಿ ಅವು.
ನಾನು ಅಣ್ಣ,
ಹಾಕದ್ ಬೇಡ ಅದೇ.
ಹ್ಮ್.
ನಾನು ಫಸ್ಟ್ ಮಾತಾಡೋದು ಹಾಕಿಲ್ಲ, ಈಗ ಮಾತಾಡೋದು ಹಾಕಕತ್ತೀನಿ.
ಹ್ಮ್
ನನ್ಗೆ ಹೇಳ್ತೀನಿ ಕೇಳ್ರಿ, ಅದ್ ಹೆಂಗಪ್ಪ ಅಂತ ಹೇಳಿದ್ರೆ, ಇವರು ನಮ್ಮ ಸದಸ್ಯರ ಮೇಲೆ ಲೋನ್ ತೆಗಿಸಿ ಅವ್ರ SKD convert ಮಾಡ್ಕೊಂಡು SKD ಇಂದ ನಮಗೆ ಸಾಲ ಕೊಡ್ಕತ್ತಾರೆ ಡೈರೆಕ್ಟ್.
ಹ್ಮ್ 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 ಹೌದೌದು, ನಾನ್ ರೆಕಾರ್ಡ್ ಮಾಡಿಲ್ಲ ತಡಿಯ, ಫೋನ್ ರೆಕಾರ್ಡ್ ಮಾಡಿಲ್ಲ. ಇವಾಗ ನಿನ್ ಡಿಲೆಕ್ಟ್ ಮಾಡ್ಬಿಡಿ, ಇವಾಗಿನ ಸ್ಟಾರ್ಟ್ ಮಾಡೋಣ. ಇನ್ನ ಏನ್ 14 ನಿಮಿಷ ಆಗತ್ತೆ, ಇನ್ನೊಂದು ಅರ್ಧ ಗಂಟೆ ಬೇಕಾದ್ರೆ ಮಾತಾಡೋಣಂತೆ. ಇವಾಗ ಸ್ಟಾರ್ಟ್ ಮಾಡ್ತ ನನಗೆ.
ಮಾಡ್ಕೆ ಮಾಡ್ಕೆ ಹೇಳ್ತೀನಿ ಕೇಳು.
ಹಾ ಹಾ ಇವಾಗ ಸ್ಟಾರ್ಟ್, ಹಾ ಇವಾಗ ಸ್ಟಾರ್ಟ್ ಮಾಡ್ಕಂತ ಹೇಳ್ರಿ ನಾನು, ಹಂಗೆ ಇರ್ಲಿ.
ಮಾಡ್ಕೆ ನನ್
ಹಾ ಹಾ ಅಣ್ಣ ಆನಂದಪ್ಪರೇ,
ಹೇಳ್ರಿ ಹೇಳ್ರಿ.
ಹಾ,
ಹೊಡ್ಕಪಡರೆ, ಇಬ್ರಿಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಏನ ಈ ಸಂಘದ ಬಗ್ಗೆ ನಿಮಗೆ ಎಷ್ಟು ಮಾಹಿತಿ ಗೊತ್ತಿದೆ ಸ್ವಲ್ಪ ಹೇಳಿ, ಆಮೇಲೆ ನಾನು ಹೇಳ್ತೀನಿ.
ಆಯ್ತು, ಈಗ ನಾನು ನೋಡೋಣ ಹೇಳ್ತೀನಿ. ಅವರು ಡೈರೆಕ್ಟ್ ನಮಗೆ ಬ್ಯಾಂಕಿಂದ ಸಾಲ ಕೊಡಿಸ್ತಾ ಇಲ್ಲ, ನೇರವಾಗಿ ಸದಸ್ಯರಿಗೆ ಬ್ಯಾಂಕಿಂದ ಲೋನ್ ಕೊಡಿಸ್ತಾ ಇಲ್ಲ.
ಹ್ಮ್ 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 ಹ್ಮ್
ಅವರು SKD convert ಮಾಡ್ಕೊಂಡು ನಮ್ ತೆಗಿಸಿ ಅವು ತಗೊಂಡು ಕೊಡಕತ್ತಾರೆ.
ಹ್ಮ್ ಹ್ಮ್ ಹೌದೌದು ಹೌದೌದು. ನಾನು bank customer, Bank of Baroda number toll free number ಇತ್ತು, ಆ ನಂಬರ್ಗೆ ಫೋನ್ ಮಾಡಿದ್ದೆ.
ಅದೇ ಹೇಳ್ರಲ್ಲ, ಹೇಳ್ರಿ
ಫೋನ್ ಮಾಡಿದ್ರೆ ಅವರು ಟೋಲ್ ಫ್ರೀ ನಂಬರ್ ಇಂದ ನಿಮ್ಮ ಅಕೌಂಟ್ ನಂಬರ್ ಹೇಳ್ರಿ ಅಂತ ಹೇಳಿದ್ರು. ನಮ್ಮ ಅಕೌಂಟ್ ನಂಬರ್ ಸಂಘದ ಅಕೌಂಟ್ CC account ಅಂತ ಹೇಳಿದೆ. CC account ಅಲ್ಲಿ OD account ಅಂತಂದ್ರು. ಸರಿ ಆಯ್ತು ಹೇಳ್ರಿ, ನಮ್ಮ ಬುಕ್ ಅಲ್ಲಿ CC account ಅಂತ ಐತೆ, ಅದಕ್ಕೆ ಹಂಗೆ ಹೇಳಿದ್ ನಾನು. OD account number ಎಲ್ಲ ಹೇಳ್ತೀನಿ ನೋಡ್ರಿ, ನಂಬರ್ ಎಲ್ಲ ಹೇಳಿದೆ ನಾನು.
ಹೇಳ್ರಿ.
ನಂಬರ್ ಎಲ್ಲ ಹೇಳಿದ್ಮೇಲೆ ಮತ್ತೆ ಓಲ್ಡ್ ಹಾಕಿದ್ರು, ಒಂದು 2 ನಿಮಿಷ ಓಲ್ಡ್ ಹಾಕಿದ್ರು. ಓಲ್ಡ್ ಹಾಕಿ ಅವ್ರು ಯಾರಿಗೆ ಕೇಳಿದ್ರು ಗೊತ್ತಿಲ್ಲ, ಮತ್ತೆ ಮಾಹಿತಿ ಹೇಳ್ತಾ ಇದ್ರು, ನಿಮ್ ಸಂಘ ಯಾವ ಸ್ಥಾಪನೆ ಐತೆ ಯಾವಾಗಿಲ್ಲ ಅಂತ ಎಲ್ಲ ಕೇಳಿದ್ರು. ನಮ್ಗೆ ವೆರಿಫಿಕೇಶನ್ ಗೋಸ್ಕರ ಕೇಳ್ತಾ ಇದೀವಿ ನಾವು ಅಂತಂದ್ರು. ವೆರಿಫಿಕೇಶನ್ ಎಲ್ಲ ಹೇಳಿದ್ವಿ. ಸಂಘದ ಅಕೌಂಟ್ ನಂಬರ್ ಮಾತ್ರ ಅಷ್ಟೇ. ಮತ್ತೆ ಇದು GMID ಅದೆಲ್ಲ ಬೇಕಂತ ಅಂತಂದ್ರೆ ನಮ್ಗೆ ಅದು ಸಂಬಂಧ ಇರೋ ಇಲ್ಲ ಅಂತ ಹೇಳ್ತಾರೆ ಅವ್ರು. GMID 5MID
ಅವರಿಗೆ ಸಂಬಂಧ ಇರೋದು ನಮ್ಮ ಅಕೌಂಟ್ ನಂಬರ್ ಒಂದೇ, ನಮ್ ಸಂಘ
ಒಂದೇ ಒಂದೇ. ಅದ್ರಲ್ಲಿ ಟ್ರಾನ್ಸಾಕ್ಷನ್ ಸರ್, ಟ್ರಾನ್ಸಾಕ್ಷನ್ ಹೆಂಗಾಗುತ್ತೆ ಸರ್ ನಮ್ದು ವಾರಕ್ಕೆ ಒಂದ್ಸಲ ಮಾಡ್ಕೊಳ್ಳಿ ನಾವು ಅಂತಂದ್ರೆ, ಹಾ ಅಂತಂದ್ರು. ಹ್ಞೂ ಸರ್, ನಾವು ವಾರ ವಾರ ಕಟ್ತಾ ಇದೀವಿ, ಮತ್ತೆ ನಿಮ್ದು ಹೆಂಗ ಆಗುತ್ತೆ ಅದ್ರ ಟ್ರಾನ್ಸಾಕ್ಷನ್ ಏನಾದ್ರು ಹೇಳಕ್ ಆಗುತ್ತಾ? ಇಲ್ಲ ರೀ, ಅದನ್ನೆಲ್ಲ ಹೇಳಕ್ ಆಗೋದಿಲ್ಲ, ವಾರ ವಾರ ಆಗೋದು ನಮ್ಗೆ ಇಲ್ಲ ಗೊತ್ತಿಲ್ಲ, ಅದು ತಿಂಗಳಿಗೆ ಒಮ್ಮೆ ಇರೋದು. ನಾವು CC account ಅಲ್ಲಿ ಸಾಲ ಕೊಟ್ಟಿರೋದು ತಿಂಗಳಿಗೊಮ್ಮೆ ಇರೋದು. ಇವರು ತಿಂಗಳಿಗೊಮ್ಮೆ ಕಟ್ತಾರಣ್ಣ ಇವ್ರು SKRDP ಅವರು ನಮ್ಮ ಅಕೌಂಟಿಗೆ ತಿಂಗಳಿಗೊಮ್ಮೆ ಹಾಕ್ಬರ್ತಾರೆ ದುಡ್ಡು. ನಮ್ ತಾಗ ಮಾತ್ರ ವಾರ ವಾರ ಇಸ್ಕೊಂತಾರೆ. ಇಸ್ಕೊಂಡು ಬೇರೆ ಬೇರೆ ಸಾಲ ಕೊಡ್ತಾರಲ್ಲ ಅವಾಗಿಂದಾಗ್ಲೇ.
ಅಣ್ಣ. ಇದೆಂಗ ಮಾಡ್ತಾರೆ ಅಂದ್ರೆ, ಇವರು ಅಕೌಂಟ್ ಹೆಸರಿನ ಮೇಲೆ ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ ವ್ಯವಹಾರ ಮಾಡ್ತಿರ್ತಾರೆ.
ಹ್ಮ್ ಅದು ಡೈಲಿ ಅಂದ್ರೆ ಡೈಲಿ ಡೈಲಿ ಅಂದ್ರೆ ಡೈಲಿ ಕೆಲವೊಂದು ಅಕೌಂಟ್ ಇರ್ತಾವಲ್ಲ, ಇವಾಗ ನಮ್ ಸಂಘದಪ್ಪ ನಮ್ ಸಂಘ ತಗೊಂಡು ಇನ್ನೊಂದ್ ಸಂಘ ಕಟ್ತಾರೆ.
ಅದೇ ಮತ್ತೆ
ಅಂದ್ರೆ ಇವ್ರ ಏನ್ ಮಾಡ್ತಾರಂದ್ರೆ, ನಾವು ಬ್ಯಾಂಕಿಗೆ ಕಟ್ತಾ ಇದೀವಲ್ಲ, ಒಂದು ಸಿಂಗಲ್ ಅಕೌಂಟ್ಗೆ ಹೋದ ಅಂದ್ರೆ ನಮ್ಮ ಅಕೌಂಟ್ ಇಂದ ಹೋಗಲ್ಲ ಅವ್ರಿಗೆ ದುಡ್ಡು.
ಅವು SKD ಗೊತ್ತಾ?
SKRDP ಇಂದ ಕಟ್ತಾರೆ ನಮ್ ಪರವಾಗಿ.
ನಮ್ ಪರವಾಗಿ ಕಟ್ತಾರ ಅವರು.
ನಮ್ ಪರವಾಗಿ ಅವ್ರು ಕಟ್ತಾರೆ.
ಈಗ ಇದು ಹೆಂಗೈತಪ್ಪ ಅಂತ ಹೇಳಿದ್ರೆ, ಒಂಥರ ಅವರು ಮಧ್ಯವರ್ತಿಗಳಾಕೊಂಡು ಡೈರೆಕ್ಟ್ ಆಗಿ ನಮಗೆ ಕೊಡ್ತಿದ್ರೆ, ಅವ್ರು ನಮ್ಮ ಹೆಸರಿನ ಮೇಲೆ SKD ಹಣ ತಗೊಂಡು ನಮ್ ಅವ್ರು SKD ನಮ್ಮ ಹಣ ಕೊಡಕತ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಹಣ ಕಟ್ಸ್ಕೊಂಡು ಅವ್ರು ಇಟ್ಕೊಂಡು ಅವ್ರು ತಿಂಗಳಿಗೆ ಒಂದ್ಸರಿ ಒಂದ್ಸರಿ ನಮ್ ಸಂಘದ್ದು ನಮ್ಮ ಅಕೌಂಟ್ ಹೆಸರ ಮೇಲೆ ಅವ್ರು ಬ್ಯಾಂಕಿಗೆ ಕಟ್ತಾರೆ.
ಹ್ಮ್ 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 ಕಟ್ತಾರೆ ಕಟ್ತಾರೆ ಕಟ್ತಾರೆ.
ನಮಗೆ ಏನಂತ ಹೇಳ್ತಾರೆ, ನಾವು ಡೈಲಿ ವಾರ ವಾರ ಕಟ್ತೇನೆ ಅಂತಾರೆ. ವಾರ ವಾರ ಅವರೇ ಇಟ್ಕೊಂಡು ರೊಕ್ಕನ ವಾರ ವಾರ ಅವರೇ ಇಟ್ಕೊಂಡು ತಿಂಗಳ ಕಟ್ತಾರ.
ಹ್ಮ್
ಅದ್ರಾಗ ಅಷ್ಟು ನಮ್ಗೆ ಎಷ್ಟು ನಮ್ಮ ಸಂಘದ ನಮ್ಮ ಅಕೌಂಟ್ ಹೆಸರಿನ ಎಷ್ಟು ತಗೊಂಡಿರ್ತಾರೋ ಅಷ್ಟು ಅಮೌಂಟ್ ನಮ್ಗೆ ಕೊಡಲ್ಲ.
ಹೌದು, ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಅದ್ ಹೆಂಗಪ್ಪ ಅಂತ ಹೇಳಿದ್ರೆ, ಎಕ್ಸಾಂಪಲ್
ಈಗ ನೋಡ್, ಈಗ ಹೊಡ್ಕಪ್ಪ ಆನಂದಪ್ಪರ,
ಹಾ ಹೇಳ್ರಿ ಮಂದ್ರೆ, ಹೇಳ್ರಿ ಹೇಳ್ರಿ ಕೇಳಿಸ್ತಿದೆ.
ಹಲೋ ಅಣ್ಣ, ಇದ್ ನೋಡ್ರಿ ಹೆಂಗಾಯ್ತಂದ್ರೆ, ಬ್ಯಾಂಕಿಂದ ಸಾಲ ತಗೊಂಡಿರಲ್ಲ ಅವರು ನಮ್ಮ ಹೆಸರ ಮೇಲೆ, ನಮಗೆ ಒಂದು ದಾಖಲಾತಿ ಯಾಕೆ ಕೊಡ್ತಾ ಇಲ್ಲ ಸ್ಟೇಟ್ಮೆಂಟ್ ಅಂದ್ರೆ, ಇವ್ರು ಡೈಲಿ ಡೈಲಿ ನಮ್ಮ ಅಕೌಂಟ್ ನ ಟ್ರಾನ್ಸಾಕ್ಷನ್ ಮಾಡ್ತಾ ಇದಾರೆ.
ಅವರು
ಓಕೆ,
ನಾವ್ ಮಾಡ್ತಿರೋದು ವಾರಕ್ಕೊಮ್ಮೆ ಸಂಘ, ವಾರಕ್ಕೊಮ್ಮೆ ಕಟ್ತಾ ಇದೀವಿ. ನಮ್ಮ ಅಕೌಂಟ್ ತಿಂಗಳಿಗೊಮ್ಮೆ ಕಟ್ಬೇಕಾಗಿರೋದು, ತಿಂಗಳಿಗೊಮ್ಮೆ ಇಲ್ಲ ವಾರಕ್ಕೊಮ್ಮೆ ಕಟ್ಬೇಕಾಗಿರೋದು.
ಹೌದು ಹೌದು.
ಇವರು ಡೈಲಿ ಡೈಲಿ ಟ್ರಾನ್ಸಾಕ್ಷನ್ ಆಗ್ತಾ ಐತಿ ಇದು.
ಅದಕ್ಕೆ ಸ್ಟೇಟ್ಮೆಂಟ್.
ಹಾ
ಈಗ ಅಣ್ಣ, ಈಗ ನನಗೀಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಒಂದು ಮೆಸೇಜ್ ಬಂತು.
ಹಾ
ಆದ್ರೆ ನಮ್ದು ಗ್ರೂಪ್, ನಾನು ಗ್ರೂಪ್ ಇಂದ ಮೇನ್ ಸದಸ್ಯ ನಾನು, ನನಗೆ ನನ್ನ ನಂಬರ್ ಫೋನ್ ನಂಬರ್ ಲಿಂಕ್ ಮಾಡಿದ್ದೆ ಅಕೌಂಟಿಗೆ.
ಓಕೆ.
4:01 127 ರೂಪಾಯಿ 7 ಪೈಸೆ, 127 ರೂಪಾಯಿ 7 ಪೈಸೆ. ಇದು ನನ್ನ ಅಕೌಂಟ್ ಇಂದ BC charges ಅಂತ ಬರುತ್ತೆ. BC charges ಅಂತ ನಮ್ಗೆ ಗೊತ್ತೇ ಇಲ್ಲ.
ಹ್ಮ್
ಮತ್ತೆ ಮತ್ತೆ ಹೋದ್ ಬುಧವಾರ ಮೇ 7 ತಾರೀಕು 3,065 ರೂಪಾಯಿ
ಹಾ ಹಾ
ಟ್ರಾನ್ಸ್ಫರ್ ಫ್ರಮ್ ನಮ್ದು ನನ್ನ ಅಕೌಂಟ್ ಇಂದ, ಅಂದ್ರೆ ಸಂಘದ ಅಕೌಂಟ್ ಇಂದ.
ಹ್ಮ್
ಮತ್ತೆ ಇದಕ್ಕೆ BC charges ಅಂತ ಬರುತ್ತೆ.
ಹಾ
ಇದು ಏನಂಬುದೇ ಅರ್ಥ ಆಗ್ತಿಲ್ಲ. ಕೇಳಿದ್ರೆ ಅವ್ರು ಏನಂತಾರೆ, ಅಣ್ಣ ನಿಮ್ ಸಂಘದ ದುಡ್ಡು ನೀವು ಕಟ್ಟಿರಲ್ಲ, ಆ ದುಡ್ಡಲ್ಲಿ ಮಾತ್ರ ಕಟ್ ಮಾಡ್ಕೊಂಬಲ್ಲ, ಅದು ಬೇರೆ ಅಕೌಂಟ್, ಅದು ಅಕೌಂಟ್ ಇಂದ ಹೋಗುದ್ ಬಿಡಿ, ನಿಮ್ದು ಸ್ಟೇಟ್ಮೆಂಟ್ ಐತಲ್ಲ ಅಣ್ಣ, ನಿಮ್ಗೆ ಒಂದ್ ತಿಂಗಳಿಗೆ ಒಂದಷ್ಟು ಕೊಡ್ತೀವಿ, ಆ ದುಡ್ಡಲ್ಲಿ ಕರೆಕ್ಟ್ ಇದೆಯಲ್ಲ ಅಂತ ಹೇಳ್ತಾರೆ. ಮತ್ತೆ ಇದು ಯಾವ್ದು 3,000 ಯಾವ ಇದರಿಂದ ಹೋಗ್ತೈತೆ?
ಹ್ಮ್
ಹಿಂದ್ಲು ಮೆಸೇಜ್ ಎಲ್ಲ ಡಿಲೀಟ್ ಮಾಡಿ ನಾನು, ಮೆಸೇಜ್ ಭಾಳ ಆಗಿದ್ದಕ್ಕೆ. ಬಟ್ ಇವಾಗ ಹೋದ್ ವಾರದ ಮತ್ತೆ ಇವತ್ತಿಂದ ಹೇಳ್ತಿರೋದು ನಾನು, ಇದು 127 ಹಿಂಗ್ ಹೋಗ್ತಿರೋದು, ಅದು ಏನಂಬುದು ಗೊತ್ತಿಲ್ಲ.
ಹ್ಮ್
ನಾನೀಗ ಸಂಘ ನಿಲ್ಸೇ ಅಲ್ಲೇ 2 ತಿಂಗಳಾಯ್ತು, 1.5 ತಿಂಗಳಿಂದ 2 ತಿಂಗಳು, 6 ವಾರ 6 ವಾರ 7 ವಾರ ಆಗೈತೆ.
ಕರೆಕ್ಟ್ ಅಣ್ಣ. ಈಗ ಇದು ಹೆಂಗ್ ಮಾಡ್ಬೇಕು
ಇದು ನಮಗೆ ಮಾಹಿತಿನೇ ಕೊಡ್ತಾ ಇಲ್ಲಲ್ಲ. ಮತ್ತೆ ನೋಡ್ರಿ, ಒಂದು ಪೇಜ್ಗೆ 70 ರೂಪಾಯಿ ಅಂತ ಹೇಳ್ತಾರೆ, ಅಲ್ಲಿರ್ತಕ್ಕಂಥದ್ದು ಬರೀ 150 ರೂಪಾಯಿ.
ಒಟ್ಟು ಹಗಲು ದರೋಡೆ ಮಾಡ್ತಿದಾರೆ ಇವ್ರು.
ಹೌದೌದೌದು, ಪ್ರತಿಯೊಂದು ಹಳ್ಳಿಯಲ್ಲಿ ಬಂದು ಈಗೆಲ್ಲ ಅದ್ ನೋಡ್ರಿ, ಸ್ಟೇಟ್ಮೆಂಟ್ ಗೆ 70 ರೂಪಾಯಿ ಯಾರು ಕೊಡ್ತಾರೆ ಹೇಳು? ಕೊಡೋದಿಲ್ಲ. ಅದು ಕೂಡ ಬೈ ಕ್ಯಾಶ್ ಕೊಡೋದು ಅಂತ ಕೇಳ್ತಾರೆ.
ಹೌದು
ಇಲ್ಲ ಬ್ಯಾಂಕ್ ಆಫ್ ಬರೋದು ಅಕೌಂಟ್ ನಂಬರ್ ಕೊಟ್ಬಿಟ್ರೆ ಅವ್ರಿಗೆ ಸ್ಕ್ಯಾನ್ ಮಾಡಿ ಹಾಕ್ಬಿಡ್ತೀವಲ್ಲ, ಅದಕ್ಕೂ ಹೋಗ್ತಾ ಅಂತ ಇಲ್ಲ.
ಹೌದು ಹೌದು
ಬ್ಯಾಂಕ್
ಹೌದು, ಅದ ಬೈ ಕ್ಯಾಶ್ ವಸೂಲು ಮಾಡ್ಬೇಕಂತ ಹೇಳಿದಾರೆ. ನಮಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾ ಇಲ್ಲ. ಡೈರೆಕ್ಟ್ ಆಗಿ ನಾವು ಮತ್ತೆ ಫೋನ್ ಕಾಲ್ ರೆಕಾರ್ಡ್ ಮಾಡ್ಕೊಂಡು ಮತ್ತೆ ಅವ್ರಿಗೆ ಯೂಟ್ಯೂಬ್ ಬಿಡ್ತಾರೆ ಅಂತ ಹೇಳಿ ಡೈರೆಕ್ಟ್ ಬಂದು ಹೇಳ್ತಾರೆ ನಮ್ಗೆ ಅವ್ರು. ಅದು SP ಅವರಿಗೆ, ನಮ್ ಸಂಘದ ಸೇವಾ ಪ್ರತಿನಿಧಿಗೆ, ಹಣ ಪೇಜ್ಗೆ 70 ರೂಪಾಯಿ ಅಂತ ಬಂದು ನಮ್ಗೆ ಹೇಳ್ತಿದಾರೆ.
ಹೌದು ಹೌದು ಹೌದು.
ಅದನ್ನ ವಿಡಿಯೋ ಮಾಡ್ಕೊಂತೀವಿ ಅಂದ್ರೆ ಅದೇನು ಮಾಹಿತಿ ಆದಿಲ್ಲ, ಸುಮ್ಮನೆ ದೇವ್ರನ್ನ ಎತ್ಕೊಂಡು ನಿಂತ್ಕೊಂತಾನೆ, ಎಂತ ಮಾಡೋದು?
ಆಮೇಲೆ ಏನ್ ಮಾಡ್ತಿದಾರೆ ಇಲ್ಲಿ, 3 ವರ್ಷಕ್ಕೆ ಲೋನ್ ಬರ್ಸಿರ್ತಾರೆ, 1.5 ವರ್ಷ ಕಟ್ಟಿರ್ತಾರೆ.
ನೋಡ. ಹ್ಮ್ ಹ್ಮ್ ಹ್ಮ್
1.5 ವರ್ಷ ಆದ್ಮೇಲೆ ಅವರು ಮತ್ತೆ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಹೇಳಿ ಫೋರ್ಸ್ ಮಾಡ್ತಾರೆ.
ಹ್ಮ್
ಅವಾಗ 3 ವರ್ಷದ್ದು PRK ತಂದಿರ್ತಾರೆ ಅಲ್ಲಿ.
ಆಲ್ರೆಡಿ 1.5 ವರ್ಷ. ಹೋಣ ಹೌದು ಹೌದು.
1.5 ವರ್ಷ ನಾವು ರಿನ್ಯೂವಲ್ ಮಾಡಿದಾಗ ಇನ್ನ 1.5 ವರ್ಷ PRK waste ನಮ್ಗೆ, ಮತ್ತೆ ಹೊಸ PRK ಕಟ್ಸ್ಕೊಂತಾರೆ.
ಅದು PR ಕೆಳ ಸ್ವಲ್ಪ ಅಮೌಂಟ್, PRK amount ಬರೋದು ಒಂದ್ ಲಕ್ಷಕ್ಕೆ 1200 ಅಂತೇಳಿ 3 ಲಕ್ಷಕ್ಕಾದ್ರೆ 9,500 11,000 ಆಯ್ತದು.
ಹೌದು.
ಒಂದು 2 ಲಕ್ಷಕ್ಕೆ 3,333 ರೂಪಾಯಿ ತಗೊಂಡ್ರೆ ಅಂದ್ರೆ 2 ವರ್ಷಕ್ಕೆ. ಈಗ ನಾವು ಹಾಫ್ ಇಯರ್ ಒಂದ್ ವರ್ಷಕ್ಕೆ ನಾನು ರಿನ್ಯೂವಲ್ ಮಾಡ್ಕಂತಂದ್ರೆ ಅದು PRK amount ಹೋಯ್ತು.
ಹಾ ಹಾ ಹೌದು
ಮತ್ತಿದು ಬಡ್ಡಿ ಮಾತ್ರ ಬಿಡಲ್ಲ ಅಣ್ಣ.
ಹೌದು.
ಬಡ್ಡಿ ನೋಡ್ರಿ, ಒಂದು ವರ್ಷದೊಳಗಾದ್ರೆ ಮಾತ್ರ 2 ಲಕ್ಷಕ್ಕೆ 28, 2 ಲಕ್ಷಕ್ಕೆ ಎಷ್ಟಾಗುತ್ತೆ 14,000 ಅಷ್ಟು ಮಾತ್ರ ತಗೊಂತಾರೆ.
ಹೌದು.
ಯಾಕಂದ್ರೆ ವರ್ಷದೊಳಗೆ ಇವ್ನ್ ಕ್ಲೋಸ್ ಮಾಡಿದ್ರೆ ನಮ್ಮ ಲೆಕ್ಕ ಕೇಳ್ತಾರ ಅಂತ ಹೇಳಿ ಅಷ್ಟೇ ದುಡ್ಡು ತಗೊಂಡಿರ್ತಾರೆ.
ಹ್ಮ್ ಹ್ಮ್
ಒಂದು ವರ್ಷದ ಮೇಲೆ ಒಂದೇ ಒಂದ್ ತಿಂಗಳು ಇಲ್ಲ ಒಂದು ವಾರ ಆ ಡೇಟ್ ಚೇಂಜ್ ಆದ್ರೆ ಮುಗೀತು, 28,000 ತಗೊಂತಾರೆ.
ಹ್ಮ್
ರೊಕ್ಕ ಅವರು ರೊಕ್ಕ ತಗೊಂಡಿರ್ತಾರೆ.
ಹೌದು.
ಒಂದ್ ಡೇಟ್ ಹೊಡ್ಕಪ್ಪರೆ ಆನಂದಪ್ಪರೆ, ಬರೇ ಒಂದೇ ಒಂದಿನ ಒಂದು ಡೇ ಜಾಸ್ತಿ.
ಹಾ
ಇವತ್ತು ತಾರೀಕು ಎಷ್ಟಪ್ಪ, 25 ಅನ್ಕೊಳ್ಳಿ, 26 ಚೇಂಜ್ ಆದ್ರೆ ಮುಗೀತು.
ಹಾ
ನಾವು ಸಾಲ ತಗೊಂಡಿದ್ದು 25ನೇ ತಾರೀಕು ಇಷ್ಟ ತಿಂಗಳು, 1ನೇ ತಿಂಗಳು ಅನ್ಕ, ನೆಕ್ಸ್ಟ್ 2ನೇ ತಿಂಗಳು 1ನೇ ತಾರೀಕು ಅಂದ್ರೆ ಸಮೇತ 5 ದಿನ ಇಲ್ಲ ಒಂದೇ ದಿನ ಗ್ಯಾಪ್ ಆದ್ರ ಸಮೇತ ಅವರು 2 ವರ್ಷ ಕಂಪ್ಲೀಟ್ ಬಡಿತಾ ಇರ್ತಾರೆ. ಮತ್ತೆ ಕಟ್ಟ ಇಂಟ್ರೆಸ್ಟ್ ಅಂತ ಹೇಳ್ತಾರೆ.
ಹೌದು
ಅಲ್ಲ, ಕಟ್ಟ ಇಂಟ್ರೆಸ್ಟ್ ಅಲ್ಲ, ಇದು ಕಟ್ಟುವ ಇಂಟ್ರೆಸ್ಟ್.
ಅವ್ರ ಏನಂತ
ಹೌದು.
ಹೇಳ್ತಾರಂದ್ರೆ ಕಟ್ ಇಂಟ್ರೆಸ್ಟ್ ಅಂತ ಹೇಳ್ತಾರೆ. ಇದು ಯಾವುದೇ ಕಾರಣ ಕಟ್ ಇಂಟ್ರೆಸ್ಟ್ ಅಲ್ಲ, ಕಟ್ಟುವ ಇಂಟ್ರೆಸ್ಟ್.
ಅದ್ನೇ ರೀ ನಾನು ಹೇಳ್ತಾ ಇರೋದು, ಅದ್ನೇ ನಾನು ಹೇಳ್ತಾ ಇರೋದು ಈಗ.
ನಾವೆಷ್ಟೇ ಕಟ್ಕೊಂಡು ಹೋಗ್ಲಿ, ಅವರು ಕ್ಷಮತರ ವಿನಃ ಕಟ್ಟ ಅದು ಕರೆಕ್ಟಾಗಿ ನಮಗೆ ಪ್ರೂಫ್ ಕೊಡೋದಿಲ್ಲ.
ನೋಡ್,
ಈ ಪ್ರೂಫ್ ಕೇಳಿದ್ರೆ ಅವ್ರು ನೇರವಾಗಿ ನಮ್ಗೆ ಸ್ಟೇಟ್ಮೆಂಟ್ ಕೊಡವಲ್ರು.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಎದಕ್ ಕೊಡವಲ್ರು ಅಂತ ಹೇಳ್ಬಿಟ್ರೆ ಅವರು ನಮ್ಮ ಅಕೌಂಟ್
ನೋಡ್ರಿ ಹುಡುಗ ಆನಂದಪ್ಪರೇ,
ಓಕೆ.
ಆನಂದಪ್ಪರೇ, ಈ ಸಂಘದಲ್ಲಿ ಧರ್ಮಸ್ಥಳ ಸಂಘ ಅಂತ ಐತಲ್ಲ, ಆ ಧರ್ಮಸ್ಥಳ ಹೌದು, ಧರ್ಮಸ್ಥಳ ಸಂಘ ಅಂಬುದು ಏನದು ಗೊತ್ತಾಗ್ತಿಲ್ಲ.
ಹೌದು.
ಧರ್ಮಸ್ಥಳ ಅಂತ ಯಾಕೆ ಇಟ್ಕೋಬೇಕು? ಧರ್ಮಸ್ಥಳ ಮಂಜುನಾಥ ಸಮೇತ ಯಾಕೆ ಇಟ್ಕೋಬೇಕು ಅವರು? ಅಲ್ಲಿ ದೇವ್ರ ಫೋಟೋ ಯಾಕಾದ್ರೂ ಹಾಕ್ಬೇಕು ಅಲ್ಲಿ?
ಅದೇ ಬ್ರಾಂಡ್, ಆ ಬ್ರಾಂಡ್ ಇಂದಾನು ದುಡ್ಡು ಮಾಡಕ್ ನಿಂತಿರೋದು ಅವರು.
ತಪ್ಪಲ್ವಾ ಅದು? ತಪ್ಪಲ್ವಾ ಅದು? ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅಂತ ಐತಿ, ಯಾವ ಅಭಿವೃದ್ಧಿ ಮಾಡಿದ್ದಾರೆ?
ಏನು ಮಾಡಿಲ್ಲ.
ಏನು ಮಾಡಿಲ್ಲ. ಓಕೆ, ಈಗ ಅದ್ನ ಹಾಕೋಬೋದಾಯ್ತಲ್ಲ, ವೀರೇಂದ್ರ ಹೆಗ್ಗಡೆ ಮತ್ತೆ ಅವರು ಮಿಸ್ಸಸ್ ಅವ್ರ ಫೋಟೋ ಹಾಕೊಂಡು ನಾವ್ ಹಿಂಗೆ ಗ್ರಾಮೀಣ ಅಭಿವೃದ್ಧಿ ಬಿಟ್ಬಿಟ್ಟು ನಾವ್ ಒಂದು BC trust ಇಂದ ನಾವ್ ಹಿಂಗ್ ಮಾಡ್ತಾ ಇದೀವಿ, ವ್ಯವಹಾರ ಮಾಡ್ತಾ ಇದೀವಿ ಅಂತ ಹಾಕೋಬೋದಾಯ್ತಲ್ಲ. ಇದನ್ನ ಯಾಕೆ ಹಾಕೊಂಡ್ರೆ?
ಹೌದು,
ಇದು ಕಾನೂನು ಪ್ರಕಾರವಾಗಿ ಇದೇ ಮೇನ್ ತಪ್ಪು ಅವ್ರದ್ದು.
ನಿಜ.
ಯಾಕೆ ಈ ಸರ್ಕಾರ ಕೇಳ್ತಾ ಇಲ್ಲ? ಈ ದೇವ್ರ ಹೆಸರು ಹೇಳ್ಕೊಂತ ಹಿಂಗ್ ಲೂಟಿ ಮಾಡತ್ತಾ ಇದಾರಲ್ಲ, ಗ್ರಾಮೀಣ ಅಭಿವೃದ್ಧಿ ಗ್ರಾಮೀಣ ಅಭಿವೃದ್ಧಿ ಅಂತ ಹೇಳಿ, ಇದನ್ನ ಯಾಕೆ ಸರ್ಕಾರ ಕೇಳ್ತಾ ಇಲ್ಲ?
ಎಲ್ಲ ಇಲ್ಲಿಗಲ್ ಫ್ರಾಡ್.
ಸರ್ಕಾರ ಕೂಡ ಇಲ್ಲಿಗ ಹ್ಞೂ ಸರ್, ಇಲ್ಲಿಗಲ್ ಫ್ರಾಡೇ. ಯಾಕೆ ಜನಗಳು ಎಚ್ಚೆತ್ಕೊಂತಿಲ್ಲ? ಸರ್ಕಾರನ ಯಾಕೆ ಕೇಳ್ತಾ ಇಲ್ಲ? ಸರ್ಕಾರನ ಸ್ಥಾಪನೆ ಮಾಡತಕ್ಕಂಥ ಜನಗಳು, ಈ ಜನಗಳು ನಾವಾದ್ರೂ ಸರ್ಕಾರ ಅಂತ ಎಚ್ಚೆತ್ಕೊಳ್ಳಲ್ಲ ಅನ್ಕೊಳ್ರಿ, ಇವಾಗ ನಾವಾದ್ರೂ ಎಚ್ಚೆತ್ಕೋಬೇಕಲ್ವಾ?
ಹೌದು ಹೌದು. ಹ್ಮ್,
ಇದನ್ನೇ ಮೇನ್ ಇಂಪಾರ್ಟೆಂಟ್ ಇಲ್ಲೇ ತಿಳ್ಕೊಳ್ರಿ. ದೇವ್ರ ಹೆಸರು ಹೇಳ್ಕೊಂಡು ಯಾವ್ದೇ ಸಂಘ ಫೈನಾನ್ಸ್ ನಡ್ಸಂಗೆ ಇಲ್ಲ.
ನಿಜ.
ಇಲ್ಲ.
ಅದೊಂದು ಕೇಸ್ ಆಗುತ್ತೆ, ಅದಕ್ಕೊಂದು ಸೆಕ್ಷನ್ ಕೂಡ ಐತದು. ನಾನು ಲಾಯರ್ ಅಲ್ಲ, ಬಟ್ ಆ ಸೆಕ್ಷನ್ ಐತಣ್ಣ ಅದು. ನಾನು ಕೇಳಿದ ಯೂಟ್ಯೂಬ್ ಅಲ್ಲಿ ಲಾಯರ್ ಕೂಡ ಕೇಳಿದ್ ನಾನು. ಅದು ಸೆಕ್ಷನ್ ಐತೆ, ಅದು ಸೆಕ್ಷನ್ ನನ್ಗೆ ನೆನಪು ಬರ್ತಾ ಇಲ್ಲ.
ಹಾ,
ಆ ಸೆಕ್ಷನ್ ಮೇಲೆ ಕೇಸ್ ಹಾಕ್ಬೋದು ಅವ್ರ ಮೇಲೆ.
ಹ್ಮ್, ಹೌದು.
ಇಷ್ಟೊಂದೆಲ್ಲ ಫ್ರಾಡ್ ಐತೆ, ಆದ್ರೂ ನಮ್ ಜನಗಳು ಯಾಕೆ ಇನ್ನ ಇದು ಎಚ್ಚೆತ್ಕೊಂತ ಸುಮ್ಮನೆ ಕಟ್ತಾ ಇದ್ರಲ್ಲ ಅಂಬುದು ನನಗೆ ಅರ್ಥ ಆಗ್ತಾ ಇಲ್ಲ ಇದು.
ಜನಗಳು ಎದಕ್ ಕಟ್ಕೊಂತ ಅಂತ ಹೇಳಿದ್ರೆ, ಇದು ಹಣ ಮಂಜುನಾಥಂದು, ಧರ್ಮಸ್ಥಳ ದೇವ್ರದ್ದು. ನಾ ಕಟ್ಲೆ ಅಂತ ಹೇಳಿದ್ರೆ ಧರ್ಮಸ್ಥಳ ದೇವರು ನಮಗೆ ಶಾಪ ಕೊಟ್ಟು ಬಿಡ್ತಾರೆ.
ಅಲ್ಲ ಅಲ್ಲ ಅಲ್ಲಣ್ಣ, ಯಾ ದೇವರಾದ್ರು ಮಂಜುನಾಥ ಸ್ವಾಮಿ ನಮ್ಗೆ ದೈವನೇ. ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಏನಾದ್ರು ಬಡ್ಡಿ ವ್ಯವಹಾರ ಮಾಡಿ ಇದೇ ಮಾಡ್ರಂತ ಹೇಳ್ತಾನ. ಇನ್ನ ದೇವಸ್ಥಾನದಿಂದ ಬರ್ತಕ್ಕಂಥ ದುಡ್ಡು ನಮಗೆ ಪ್ರಸಾದ ಅಂದ್ಕೊಂಡು ನಾವ್ ಇಟ್ಕೋಬೇಕು. ಪ್ರಸಾದ ತಗೊಳ್ರಿ ಅಂತ ಕೊಟ್ಟಾರ ತಿಳ್ಕೊಬೇಕು ನಾವು. ಅದ್ಬಿಟ್ಟು ನಮ್ಮ ಮೇಲೆ ಶಾಪ ಕೊಡಕ್ ಅವ್ರು ಯಾರ್ರಿ ಪಾಪ ದೇವ್ರು ನಮಗ್ ಒಳ್ಳೇದ್ ಮಾಡ್ತಾನೆ. ಈ ತರ ಹಿಂಸೆ ಮಾಡಿ ಕಟ್ರಿ ಇಲ್ಲ ಸಾಯ್ರಿ ಅಂತಂದ್ ಯಾವತ್ತೂ ಹೇಳೋದಿಲ್ಲ. ಇವ್ರು ನಮಗೆ ಹಿಂಸೆ, ಅಷ್ಟೊಂದು ಹಿಂಸೆ ಕೊಡ್ತಾರೆ. ಇರ್ಬೇಕು ಇಲ್ಲ ಕಟ್ಬೇಕು ಇಲ್ಲ ಸಾಯ್ಬೇಕು, ಮೂರೇ ಆಪ್ಷನ್.
ಹೌದೌದು,
ನಾನ್ ಇರ್ಬೇಕಂದ್ರೆ ಹೋರಾಡ್ಬೇಕು ನನ್ನ ಹಕ್ಕಿಗೆ, ಇಲ್ಲ ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ಕಟ್ಟಬೇಕು. ನಾವ್ ಕಟ್ತಿ ಸರಿಯಾದ ಫ್ರೂಟ್ ಕೊಟ್ರ ಅಂತ ಹೇಳಿದ್ರೆ ಒರಿಜಿನಲ್ ಕೊಡಂಗಿಲ್ಲ, ಫೇಕ್ ಕೊಡ್ತಾರೆ.
ಒರಿಜಿನಲ್ ಬೇಡಪ್ಪ, ಇದು ಫೇಕ್ ಕೊಡೋದೇ ಬೇಡಪ್ಪ. ಒರಿಜಿನಲ್ ಒಂದು ಪಾಸ್ಬುಕ್ ಕೊಟ್ಬಿಟ್ರೆ ಸಾಕು, ನಮ್ಮ ಅಕೌಂಟ್ ನಂಬರ್ ಕೊಟ್ಬಿಟ್ರೆ ಸಾಕಲ್ಲ, ನಾವು ಹೋಗಿ ಬ್ಯಾಂಕಿಗೆ ಕಟ್ತೀವಿ. ನಾವು ಬ್ಯಾಂಕಿಗೆ ನಮ್ಮ ಹೆಂಗ ಒಂದು SHG group ಅಂತ ಮಾಡಿ ಒಳ್ಳೆ ಕೆಲಸ ಮಾಡಿರೋ ಅವರು, ಆ ಕೆಲ್ಸಕ್ಕೆ ತಕ್ಕಂತ ಅದಕ್ಕೆ ಪ್ರತಿಫಲ ಇರ್ಬೇಕಲ್ಲ.
ಹೇಳ್ತಾರಲ್ಲ, ಇದು ಬ್ಯಾಂಕ್ ಬರೋಡ ಧರ್ಮಸ್ಥಳ ಅಂತ ಹೇಳಿ.
ಬರೇ ಹೆಸರಿಗೆ ಅಂದಣ ಅದು. ಅಲ್ಲಿ ಟ್ರಾನ್ಸಾಕ್ಷನ್ ಎಷ್ಟು ಡೈಲಿ ಡೈಲಿ ಆಗ್ತೈತೆ, ವಾರ ವಾರ. ಮತ್ತೆ ಇವತ್ತು ನಂದು 127 ರೂಪಾಯಿ ಇವತ್ತು ಕಟ್ಟಾಗೈತಲ್ಲಪ್ಪ, ಅದ್ ನಮ್ಮ ಮೆಸೇಜ್ ಸಮೇತ ನಾನು ಹಾಕ್ತೀನಿ ಯೂಟ್ಯೂಬ್ ಅಲ್ಲಿ.
ನೋಡ್ರಿ,
ನಾನು ಬಂದು ಎಂಕ್ವೈರಿ ಮಾಡ್ಕೊಂಡು ಅದ್ ಹೇಳ್ತೀನಿ ನಾನು ಅದನ್ನ.
ಹೇಳಿ ಹೇಳಿ, ನೀವು ಅದ ನಮ್ಮ ಸದಸ್ಯರು ಕೇಳ್ಕೊಂಡು ನೋಡ್ಕೊಂಡು ಮಾಡ್ರಿ. ಅದು ನಮ್ಗೆ ಇರಲ್ಲ.
ಅದೇ ಹೇಳ್ತಾನಲ್ಲ, 127 ರೂಪಾಯಿ ಅದೇನ್ ಕಟ್ಟಾಯ್ತಲ್ಲ ಅದನ್ನ ಮಾಹಿತಿ ಬೇಕಲ್ಲ. ಇಂಥದ್ದು ಕಟ್ಟಾಗೈತೆ ಇಲ್ಲ ಟ್ಯಾಕ್ಸ್ ಅಂತ ಹೇಳ್ಬೇಕು, ಇಲ್ಲ ಏನು ಬೇರೆ ಒಂದು ಹೇಳ್ಬೇಕಾ? ಅದು ಯಾವ ಮಾಹಿತಿನೇ ಹೇಳ್ತಾ ಇಲ್ಲಲ್ಲ ಇವ್ರು.
ಅವ್ರಿಗೆ
SPR phone ಮಾಡಿ ಫೋನ್ ಎತ್ತದಿಲ್ಲ ಅವರು.
PS
ಸೇವಾ ಶುಲ್ಕ ಅಂತೇಳಿ ಕಟ್ ಮಾಡ್ತಾರೆ ಮತ್ತೆ ಅವರು.
ಆ
ಸೇವಾ ಶುಲ್ಕ ಅಂತೇಳಿ ಬೇರೆ ಕಟ್ ಮಾಡ್ತಾರೆ.
ಅದು ಸೇವಾ ಶುಲ್ಕ ಅಂತ ಹೇಳಿದ್ರೆ 365 ರೂಪಾಯಿ ಕಟ್ ಮಾಡ್ಕೊಂತಾರೆ. ಅದು ಒಬ್ಬ ಸದಸ್ಯಂದು 365 ರೂಪಾಯಿ ತಗೊಂತಾರೆ. ಅದು ಹೆಂಗ್ ತಗೊಂತಾರೆ ಗೊತ್ತಾ? ಈ ಒಂದು 6 ಜನ ಸದಸ್ಯರ ಮೂವರ್ದು ಒಂದ್ಸಲಿ, ಈ ತಿಂಗಳಲ್ಲಿ ಮೂವರ್ದು, ನೆಕ್ಸ್ಟ್ ತಿಂಗಳಲ್ಲಿ ಮೂವರ್ದು, 365 365.
ಹ್ಮ್ ಹ್ಮ್
ಅದು ಸಾಲ ಅವರೇ ಬರ್ಕೊಂತಾರೆ, ಸಾಲನ ಅವರೇ ಕೊಟ್ಬಿಡ್ತಾರೆ. 365 ಕೂಡ ಬೈ ಕ್ಯಾಶ್ ಇಸ್ಕೊಂಬಲ್ಲ ಮಾತ್ರ, ಇಲ್ಲ ಅವ್ರ ಫೋನ್ ಪೇನೋ ಮಾಡ್ಸ್ಕೊಂಬಲ್ಲ. ನಮಗೆ ಸಾಲ ಕೊಡ್ತಾರೆ 365, 365 ಸಾಲ ಕೊಟ್ಟು 75 ರೂಪಾಯಿ ವಾರ ಕಟ್ಕೊಂಡು ಹೋಗ್ಬೇಕಂತ ಅದನ್ನ.
ನಿರ್ಣಯದಲ್ಲಿ ತಿಂಗಳು ತಿಂಗಳು ಹಂಚ್ಬಿಡ್ತಾರೆ.
ಹ್ಮ್
ಅದು ನಮ್ಮ ಸದಸ್ಯ
ಹೌದು. ಮತ್ತೆ ಆ ದುಡ್ಡನ್ನು ಸಮೇತ ನಮಗೆ ಹಂಚ್ತಾರೆ. ಮತ್ತೆ ಅವೆಲ್ಲ ಕಲೆಕ್ಷನ್ ಮಾಡ್ಕೊಂಡು ನಮಗೆ ಹಂಚ್ತಾರೆ ದುಡ್ಡು. ನಾವನ್ನ ಸಾಲ ಕೊಡ್ತಾರೆ, ಹಂಚ್ತಾರೆ.
ಮತ್ತೆ
ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ನಮಗೆ ಸಾಲ ಕೊಡ್ತಾರೆ,
ಅದ್ರ ಬಡ್ಡಿ ಮಾಡ್ತಾರೆ.
ಹ್ಮ್
ಅದಕ್ಕೂ ಮತ್ತೆ ಬಡ್ಡಿ. ಏನ್ರಿ ಇದು?
ನಮ್ ಉಳಿತಾಯ ದುಡ್ಡು ತಗೊಂಡ್ರೆ ಅದು ಕೂಡ ಬಡ್ಡಿಗೆ ಬಿಡೋದು.
ಹೌದೌದು. ನಮ್ ನೋಡಿ ಸಂಘ ಬಿಟ್ಟು ಹೋಗ್ತೀವಂದ್ರೆ ಅಣ್ಣ ನಮಗೆ ಉಳಿತಾಯ ಎಷ್ಟಾಗಿರುತ್ತೆ ಅಷ್ಟೇ ಕೊಡ್ತಾರೆ. ಈಗ ನೋಡ್ರಿ, ನಮ್ಮೂರಲ್ಲೇ ಒಬ್ಬ ಸದಸ್ಯರು ತೀರ್ಕೊಂಡು 10 ತಿಂಗಳಾಗೈತೆ, ಅವ್ರಿಗೆ ಸಾಲ ಮನ್ನಾ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾರ್ಮಲ್ ಡೆತ್ ಆಗಿರ್ತಕ್ಕಂಥದಕ್ಕೆ ಸಾಲ ಮನ್ನಾ, ಅದು ಕೇಳಿದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದಕ್ಕೆ ಸಾಲ ಮನ್ನಾ ಮಾಡ್ಕೊಂಡಿದ್ದಾರೆ. ಈಗ ಅವ್ರಿಗೆ ಉಳಿತಾಯ ದುಡ್ಡು ಕೊಟ್ಟಿಲ್ಲ, ಲಾಭಾಂಶ ದುಡ್ಡುನು ಕೊಟ್ಟಿಲ್ಲ. 10 ತಿಂಗಳಾಯ್ತಣ್ಣ. ಅದಕ್ಕೆ ನಾವು ಭಿಕ್ಷೆ ಬೇಡ್ಬೇಕಾ? ಅಲ್ಲ, ಭಿಕ್ಷೆ ಬೇಡ್ಬೇಕಾ? ಇದನ್ನ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ?
ನಮ್ಮ ಇದೇ ಕಂಪ್ಲೇಂಟ್ ಅಣ್ಣ, ಆನಂದ್ ಅವ್ರದ್ದು ಇದೇ ಕಂಪ್ಲೇಂಟ್. ಆನಂದ್ ಅವ್ರಿಗೆ ಕೇಳ್ದೆ, ಕೇಳ್ದಪ್ಪ ಅಂತ ನಾವು ಹೋಗಿ
ಈಗ ಮೊನ್ನೆ
ಅಣ್ಣ ಅಣ್ಣ ನೋಡ್ರಿ, ಈಗ ಅವ್ರದ್ದು ಸಾಲ ಮನ್ನಾ ಆಗಿದೆ. ಇನ್ಸೂರೆನ್ಸ್ ದುಡ್ಡು 1 ರೂಪಾಯಿ ಕಮ್ಮಿ 99,999 ಹಾಕಿದ್ದಾರೆ. 1 ರೂಪಾಯಿ ಕಮ್ಮಿ, 1 ರೂಪಾಯಿ ಯಾಕೆ ಕಮ್ಮಿ ಅಂದ್ರೆ ಟ್ಯಾಕ್ಸ್ ಅಂತ ಹೇಳಿದ್ರಂತ ಅವ್ರಿಗೆ.
ಹ್ಮ್
ಹಿಂಗೈತಣ್ಣ ಅದು ಲೆಕ್ಕಾಚಾರ. ಈಗ ಲಾಭಾಂಶ ದುಡ್ಡು ಅದು ಕೇಳಿದ್ರೆ ಕೊಡ್ತಾ ಇಲ್ಲ ಅದು.
ನಾವ್
ಈಗ ನಂದೇನು ಗೊತ್ತಾ,
ಹೇಳಪ್ಪ ನೀನು.
ಹ್ಞೂ ಹೇಳಣ್ಣ.
ಡಿಸೆಂಬರ್ 14ಕ್ಕೆ ಉಳಿತಾಯ ವಾಪಸ್ ಕೊಟ್ರು.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಅದು ಯಾವ ತರ ಯಾರ್ದು ಪರ್ಮಿಷನ್ ಇಲ್ಲ, ಸದಸ್ಯರದ್ದು ಯಾರ್ದು ಪರ್ಮಿಷನ್ ಇಲ್ಲ. ನಾನು ಸ್ಟ್ರಿಕ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಂದು ಎಲ್ಲ ಸಾಲ ಮುಗೀತು, ನನಗೆ ಉಳಿತಾಯ ಬೇಕಂದ್ರೆ ಆಯ್ತು ನಿಮ್ಗೆ ನಾಳೆನೆ ಉಳಿತಾಯ ಕೊಡ್ತೀನಿ ಅಂತೇಳಿ ನೆಕ್ಸ್ಟ್ ಡೇನೆ ಉಳಿತಾಯ ಕೊಟ್ಬಿಟ್ಟು ನಮ್ಗೆ ವಿತೌಟ್ ಪರ್ಮಿಷನ್, ಯಾರ ಸದಸ್ಯರದ್ದು
ಹ್ಞೂ ಹ್ಞೂ
ತಮ್ ತಗೊಂಡ್
ಸಹಿ ಇಲ್ಲ,
ಸೈನೇ ಇಲ್ಲ.
ಎಲ್ಲ ಕೊಟ್ಬಿಟ್ಟ, ಉಳಿತಾಯ ಕೊಟ್ಬಿಟ್ರ.
ಉಳಿತಾಯ ಕೊಟ್ಟು
ಅಂದ್ರೆ ಹೇಳೋಣ ಇದು ಲೆಕ್ಕ ಅಲ್ಲ ಅಣ್ಣ, ನಾವೀಗ ಅವರಿಗೆ ಉಳಿತಾಯ ಕೊಡ್ಬೇಕು ಅಂತಂದ್ರೆ ಅವ್ರ ಅರ್ಜಿ ಹಾಕಿ 10 ತಿಂಗಳಾಯ್ತು, ಅವ್ರಿಗೆ ಉಳಿತಾಯ ಕೊಟ್ಟಿಲ್ಲ. ನೋಡಿ, ನೀವೊಂದು ನಮ್ ಸಾಲ ತೀರೈತೆ, ನಾವು ಸಂಘ ಬಿಟ್ಟು ಹೋಗ್ತೀವಿ ಅಂದೇಟಿ ನಿಮ್ಗೆ ಉಳಿತಾಯ ಹೆಂಗ್ ಕೊಟ್ರಣ? ಅದು ಗ್ರೇಟ್ ಅಲ್ವಾ ಮತ್ತೆ?
ಕೊಟ್ಟು ಮತ್ತೆ ಒಂದ್ ರೂಪಾಯಿ ಬಡ್ಡಿನೂ ಕೊಟ್ಟಿಲ್ಲ. ಆ ಲಾಭಾಂಶ ಬಂದಿತ್ತಲ್ಲ.
ಅಲ್ಲ, ಗ್ರೇಟ್ ಅಲ್ವಾ ಮತ್ತೆ? ನಾವಿಲ್ಲ ಅಲ್ಲ ಅಲ್ಲ ನೋಡಿ, 10 ತಿಂಗಳಿಂದ ನಾವು ಭಿಕ್ಷೆ ಬಿಡ್ತಾ ಕೊಡ್ತಾ ಇಲ್ಲ ಇಲ್ಲಿ ನಮ್ಮೂರಲ್ಲಿ. ಈಗ ನಿಮ್ಮೂರಲ್ಲಿ ನೀವು ಏನೋ ಸಾಲ ಕಟ್ಟಿದ್ ನೆಕ್ಸ್ಟ್ ವಾರನೇ ನಂಗೆ ಉಳಿತಾಯ ಬೇಕು, ನಾನು ಸಂಘ ಬಿಟ್ಟು ಹೋಗ್ತಂದ್ರೆ ಹೆಂಗ್ ಕೊಟ್ರ ನೋಡ್ರಿ. ಇದ್ರಲ್ಲೇ ಗೊತ್ತಾಗಲ್ಲ ಇವ್ರದ್ದು ಎಲ್ಲ ಇವ್ರ ಹತ್ರ ಇಟ್ಕೊಂಡು ನಾಟಕ ಮಾಡ್ತಾ ಇದಾರ ಹೆಂಗಂದ್ರೆ ಇವ್ರು.
ಆಮೇಲೆ ಲಾಭಾಂಶ
ಹ್ಞೂ ಹ್ಞೂ ಅಣ್ಣ.
ಕೊಡು ಒಂದು ಲಾಭಾಂಶನು ಅಂತಂದ್ರೆ ಮಾರ್ಚ್ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಈಗ ಏಪ್ರಿಲ್ ಮೇ ಹೋಯ್ತು, ನಿನ್ನೆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದು ನಾನು.
ಕಪಡ್ ಕೊಟ್ಟು ಬಂದು ಹೋಗಿ
ಹ್ಞೂ ಅಣ್ಣ.
ಅಲ್ಲ, ಈ ಲಾಭಾಂಶ ಕೊಟ್ಟಿಲ್ಲ ಹಂಗಾರೆ ಇನ್ನ?
ಇಲ್ಲ, ನಂದು ಕೊಟ್ಟಿಲ್ಲ.
ಇಲ್ಲ.
ಅಟ್ಲೀಸ್ಟ್ ಬಂದತ್ತಂತ ಇಲ್ಲ ಅಂತಪ್ಪ ಲಾಭಾಂಶ.
ಬಂದೆ, ಲಾಭಾಂಶ ಬಂದೈತೆ.
ಕೊಡಲ್ಲ.
ಬಂದಿದ್ದ?
ಕೊಡಲ್ಲ.
ಆದ್ರೂ ಕೊಟ್ಟಿಲ್ಲ ಇವರು.
ಕೊಡಲ್ಲ.
ಆನಂದಪ್ಪರೇ, ನೀವು ಮತ್ತೆ ಏನಾದ್ರು ಸೈನ್ ಮಾಡಿದ್ರಾ ಅವ್ರಿಗೆ? ಯಾವ ಲಾಭಾಂಶ ಕೊಡೋ ಅಲ್ಲೂ ನಾವು ಸಂಘ ಬಿಟ್ಟು ಹೋಗ್ತಂತ ಏನ್ ಸೈನ್ ಮಾಡಿದ್ರಾ?
ಅಷ್ಟೇ ಮಾಡ್ಯಾರ.
ಏನಿಲ್ಲ, ಉಳಿತಾಯ ಒಂದೇ ವಾಪಸ್ ತಂದು ಏನ್ ಸೈನ್ ಮಾಡಿಸ್ಕೊಂಡಾರ ಅಷ್ಟೇ.
ಉಳಿತಾಯ ವಾಪಸ್ ಕೊಟ್ಟಿವಂತೆ, ಅದು ಒಂದು ಪೇಪರ್, ಒಗ್ಗರಣೆ ಪೇಪರ್ ಸೈನ್ ಮಾಡ್ಕೊಂಡಿರೋ ನೀವು ಅಷ್ಟೇ.
ಹ್ಮ್.
ಅಂದ್ರೆ ಈಗ ವರ್ಗಪಡರೆ ಮತ್ತೆ ಇವ್ರು ಏನಾದ್ರು ಇನ್ನ ಬುಕ್ ಅಲ್ಲಿ ಬರ್ತಾ ಇದಾರಾ ಸಂಘ ಬುಕ್ ಅಲ್ಲಿ?
ಅಣ್ಣ, ಇವ್ರು ನಮ್ಮ ಸಂಘದ ಇದಾರಣ್ಣ, ಇವ್ರು ನಮ್ಮ ಸಂಘದ ಇದಾರೆ, ಇವ್ರು ಡಿಲೀಟ್ ಮಾಡ್ಬಿಟ್ರು.
ಅಲ್ಲಣ್ಣ, ಈಗ ಪ್ರೆಸೆಂಟ್ ಆಗಿ ನಿಮ್ ಸಂಘದಾಗ ಹೆಸರು ತೋರಿಸ್ತಾ ಇತ್ತಾ ಇಲ್ಲ ಅಂತ ಕೇಳ್ತಿರೋದು.
ಅದು ನಾವು ಕಟ್ಟಿದಿಲ್ಲಲ್ಲ, ನಾವು ಕಟ್ಟಿದ್ರೆ ಗೊತ್ತಾಗಲ್ಲ. ಕಟ್ಟಿಲ್ಲ, ನಾವು ಕಟ್ಟಿಲ್ಲ, ತೋರ್ಸೋದೇ ಇಲ್ಲ. ಅವ್ರು ಹೆಸರು ಮೆನ್ಷನ್ ಮಾಡಿಲ್ಲ.
ಮೆಸೇಜ್
ನಂದು ಕ್ಲೋಸ್ ಆಗಿದ್ದೀನಿ ಅಂದ್ರೆ ಲಾಸ್ಟ್ ಅವತ್ತಿಂದ ಯಾರು ಕಟ್ಟಿಲ್ಲ.
ಕಟ್ಟಿಲ್ಲ.
ಇದು ಮಾಡಿದ್ರೆ ಅವತ್ತು ಕಟ್ಟಿಲ್ಲ ಯಾರು.
ಹ್ಮ್ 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 ಹ್ಮ್
ಡಿಸೆಂಬರ್ 16 ಸ್ಟಾಪ್ ಆಗ್ಬಿಟ್ಟೈತೆ, ಅವತ್ತಿಂದ ಯಾರು ಕಟ್ಟಿಲ್ಲ, ಉಳಿದ ಸದಸ್ಯರು ಯಾರು ಕಟ್ಟಿಲ್ಲ.
ಕಟ್ಟಿಲ್ಲ. ಅಲ್ಲ, ನಿಮ್ಗೆ ಡಿಸೆಂಬರ್ ತಿಂಗಳಲ್ಲಿ ಅಂದ್ರೆ ಈಗ ಒಂದು 5 ತಿಂಗಳಾಯ್ತು, 5-6 ತಿಂಗಳಾಯ್ತು.
6 ತಿಂಗಳ.
ಐದು ಕಂಪ್ಲೀಟ್ ಆಗಿ 6 ತಿಂಗಳಿಗೆ ಬಿದ್ದೈತಿ ಈಗ.
5-6 ತಿಂಗಳಿಂದ ಯಾವ್ದೇ ಬ್ಯಾಂಕ್ ಕಡೆಯಿಂದ ನಿಮ್ಗೆ ನೋಟಿಸ್ ಬಂದಿಲ್ಲ?
ಇಲ್ಲ ಇಲ್ಲ
ಇಲ್ಲ. ಅಕಸ್ಮಾತ್ ನೋಟಿಸ್ ಬಂದ್ರೆ ನೀವು ಯಾವ್ದು ರೆಸ್ಪಾಂಡ್ ಮಾಡ್ತೀರಾ, ಕಟ್ತೀರಾ ದುಡ್ಡು ಅವ್ರು ಇಷ್ಟ ಐತೆ ಅಂತ ಹೇಳಿದ್ರೆ?
ಅರೇ ಸ್ವಾಮಿ, ನಯ ಅರ್ಥ ಆಗತ್ತಾ ಈಗ?
ಅಲ್ಲಣ್ಣ, ನಿಮ್ ಸಾಲ ಈಗ ನಿಮ್ದು ವರ್ಗಪಣ ನಿಮ್ದು ಸಾಲ ಐತಲ್ಲ, ಬ್ಯಾಂಕ್ ನಿಮ್ಗೆ ಬ್ಯಾಂಕ್ ಕಡೆಯಿಂದ ಇಲ್ಲ ಕೋರ್ಟ್ ಕಡೆಯಿಂದ ನೋಟಿಸ್ ಬಂದ್ರೆ ನೀವು ಸಾಲ ಕಟ್ತೀರಲ್ವಾ, ಎಲ್ಲ ಲೆಕ್ಕಾಚಾರ ಕೊಟ್ರೆ?
ಅವು ಬ್ಯಾಂಕಿಗೆ ಕಟ್ತೀವಿ, ಬ್ಯಾಂಕಿಗೆ ಕಟ್ತೀವಿ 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 ಕೂಡ.
ಅದೇ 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 ಹೇಳ್ತಿರೋದು ನಾನು, ಬ್ಯಾಂಕಿಗೆ ಕಟ್ಟಕ್ ರೆಡಿ ಇದೀರಿ ನೀವು?
ಕರೆಕ್ಟಾಗಿ ಕಟ್ಟಿದೀವಿ. ನಿಮ್ಮ ಆನಂದ್ ಅವರು ಡಿಲೀಟ್ ಆಗ್ಬಿಟ್ರು ಅವರು. ಇನ್ನು
ಹ್ಮ್ ಹ್ಮ್ ಇರ್ಲಿ ಇರ್ಲಿ, ಒಟ್ಟೆ ನಿಮ್ ಸಂಘದಾಗ ಇರ್ತಕ್ಕಂಥ ಎಲ್ಲರೂ ಬ್ಯಾಂಕಿಗೆ ಕಟ್ಟಕ ರೆಡಿ ಇದೀರಿ. ಬಟ್ ಅವ್ರಿಗೆ ಯಾವ್ದೇ ಲೀಗಲ್ ಆಗಿ ನೋಟಿಸ್ ಕಳಿಸಿಲ್ಲ. ಅಕಸ್ಮಾತ್ ಕಳಿಸಿದ್ರೆ ನಾವು ಕಟ್ಟಕ ಕೋರ್ಟಿಗೆ ಒಂದು ಕೋರ್ಟ್ ಮುಖಾಂತರ ಕಟ್ತೀವಿ ಅಂತ ಹೇಳ್ತಾ ಇದೀರಿ ನೀವು.
ಕೋರ್ಟ್ ಮುಖಾಂತರ ಬ್ಯಾಂಕಿಗೆ ಕಟ್ತೀವಿ.
Okay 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 ಸರಿ. ಮತ್ತಿನ್ಯಾವ್ರ ಏನೋ ಆಯ್ತಾ ನಿಮ್ದು ಸಮಸ್ಯೆ? ಮತ್ತೆ ಇದು LIC receipt ಎಲ್ಲ ಕೊಟ್ಟಿದಾರ, PRK bond ಅದು ಇದು?
ಹಣ ಎಲ್ಲ ಅವು ಫೇಕೆ, ಅವು ಡೂಪ್ಲಿಕೇಟ್.
ಯಾರು ಕೊಟ್ಟಿಲ್ಲ.
ಅಲ್ಲ ಅಲ್ಲ ಆನಂದಣ್ಣ, ನೀವು ಏನಾದ್ರು LIC ಮಾಡಿದ್ರಾ ಮೊದ್ಲು ಇದರಲ್ಲಿ?
ಮಾಡ್ಸಿಲ್ಲ.
LIC ನಂದಿಲ್ಲ, ನಮ್ಮ ಮನೆಯವ್ರದ್ದು ಐತೆ.
ಮಾಡ್ಸಿಲ್ವಾ? ಅದು ರೆಸಿಪ್ಟ್ ಕೊಟ್ಟಾರ?
ಅದೇ ಫೇಕ್ ರೆಸಿಪ್ಟ್ ಕೊಟ್ಟಾರ, ಅದು ಕೇಳಿದ್ವಿ.
ಹ್ಮ್ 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 ಅದೇ ಕಂಪ್ಯೂಟರ್ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ.
ಫೇಕ್ ರೆಸಿಪ್ಟ್ ಕೊಟ್ಟಾರ ಅದಕ್ಕೆ. ಅದು ಎಷ್ಟು 2 ಲಕ್ಷದ್ದು ಬಾಂಡು.
ಹ್ಮ್ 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 ಹ್ಮ್
ಅದು ಬಾಂಡ್ ಕೂಡ ಯಾರೋ ಇದ್ರ ಕೊಟ್ಟಾರ, ಅದು ಎಲ್ಲಿ ವ್ಯಾಲ್ಯೂ ಇಲ್ಲ. ಅದು ಮೊಳಕಾಲ್ಮೂರು ಆಫೀಸಲ್ಲಿ ಹೋಗಿ ಕೇಳಿದ್ವಿ ನಾವು,
ಹ್ಮ್ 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 ಹ್ಮ್
ಇದು ನಮ್ಮ ಇದ್ರಾಗ ಬರದೇ ಇಲ್ಲ ನಮ್ಮ ವ್ಯಾಪ್ತಿಗೆ ಅಂತಂದು.
ಅಣ್ಣ, ಇವ್ರು ನಮ್ಮ ಒಬ್ರು LIC agent claim ಕೊಡ್ತಾರ ಅಂತ ಹೇಳಿದ್ರಪ್ಪ, ಅದು ಯಾವ ರೀತಿ ಕೊಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಕ್ಲೈಮ್ ಆಗುತ್ತೆ ಅಂತ ಹೇಳ್ತಿದಾರೆ.
ಆಗೋದಿಲ್ಲ ಆಗೋದಿಲ್ಲ, LIC ಸಂಬಂಧನೇ ಇಲ್ಲ ಅದು.
ಸಂಬಂಧ ಇಲ್ಲ ಅಂತ.
ಹೌದೌದು.
ಹ್ಮ್ ಹ್ಮ್ ಹ್ಮ್
ನಾನು LIC ಸಂಬಂಧ ಕೇಳ್ಪಟ್ಟೆ, ನಮಗೆ LIC ಅಂತ ಹೇಳ್ತಾರೆ ಅವ್ರು.
ಹ್ಮ್
ನಾವು LIC agent ಕೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
LIC ನಮಗೆ ಟಚ್ ಇದು SKDP ಮಾತ್ರ ಸಂಬಂಧ ಅಂತ ಹೇಳಿದ್ರು.
ಹ್ಮ್
SKDP ಅಂತ ಹೇಳಿದ್ರು.
ಹೌದಾ?
ನಾವು ಧರ್ಮಸ್ಥಳ ಮಾಡ್ಸಿರೋದು ಆ 3
ಆದ್ರೆ SKRDP ಅಲ್ಲ SKRDP trust ಅದು BC trust ಅಲ್ಲ, LIC agent ಯಾವಾಗ ಆತ ಅದು? ಇಲ್ಲಾಂದ್ರೆ ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಸಂಸ್ಥೆ ಯಾವಾಗ ಆಯ್ತಪ್ಪ ಅದು?
ಅವ್ರು ಸ್ವಂತ ಅವ್ರು ಸ್ವಂತ ಮಾಡ್ಕೊಂಡಿದ್ದಾರೆ ಅವರು.
ಅದ್ರ ಏನೋ ಮಾಹಿತಿ ಹೇಳಿದ್ರ? ಇನ್ಸೂರೆನ್ಸ್ ಕಂಪ್ನಿ ಅವ್ರು ಓಪನ್ ಮಾಡ್ಕೊಂಡ್ರ?
ಸ್ವಂತ ಅವರೇ, ಸ್ವಂತ ಅವರೇ ಓಪನ್ ಮಾಡ್ಕೊಂಡು ಸ್ವಂತ ಅವರೇ ಎಲ್ಲ ಕಟ್ಕೊಂಡು ಅವರೇ ಪೇ ಮಾಡ್ತಾರಂತೆ, ಅವರೇ ಕಟ್ಕೊಂತಾರ.
ಹೌದು.
ಇದು ನಮ್ಮ ಭಾರತೀಯ ಜೀವ ವಿಮಾ ನಿಗಮಕ್ಕೆ ಟಚ್ ಇಲ್ಲ.
ಓ ಹೋ ಹೋ ಹಂಗಾರೆ ಮತ್ತೆ LIC ಅಂತ ಯಾಕೆ ಬಾಂಡ್ ಕೊಡ್ತಾರೆ ಅವ್ರದ್ದು? SKRDP LIC insurance ಅಂತ ಕೊಡ್ಬೋದಾಯ್ತಲ್ಲ ಅವರು.
ಮತ್ತೆ ಅದು ರೈತ ಒಬ್ಬ ಹೋದಾರ LIC ಬಂದಾಗ SKDP mention ಐತೆ ನೋಡಿ ಓದು.
ಅದೇ ಅದು ನೋಡಿದೆ SKRDP main ಅಂತ ಐತಣ್ಣ ಅದ್ರಲ್ಲಿ.
ಮತ್ತೆ
ಏನಂತ ಮಾಸ್ಟರ್ ಪಾಲಿಸಿ ಹೋಲ್ಡರ್ ಅಂತಂದೇ SKRDP ಅಂತ ಐತೆ.
ಅದೇ.
SKRDPನೇ ಇದಕ್ಕೆ ಇನ್ಸೂರೆನ್ಸ್ ಕಂಪ್ನಿ ಅಂತ ಇಲ್ಲ.
ಹಾ, ಇಲ್ಲ.
ಆದ್ರೂ ಕ್ಲೈಮ್ ಕೊಡ್ತಾ, ಅವರೇ ಕ್ಲೈಮ್ ಕೊಡ್ತಾ ಇದಾರೆ.
ಅವರೇ ಕ್ಲೈಮ್ ಕೊಡ್ತಾರೆ.
ಹಾ ನೋಡ್ರಿ, ಇದು ಬೇಕಲ್ವಾ ಮತ್ತೆ ಲೈಸೆನ್ಸ್ ತಗೋಬೇಕಲ್ಲ ನಮ್ ಇನ್ಸೂರೆನ್ಸ್ ಕಂಪ್ನಿ ಅಂತ ಸರ್ಕಾರದಿಂದ ಲೈಸೆನ್ಸ್ ತಗೋಬೇಕಲ್ಲ.
ಹಾ, ಅದೇ ಫೇಕ್ ಮಾಡ ಎಲ್ಲಿ ಹೆಸರು ತಗೊಂಡಿಲ್ಲ, ಯಾವ್ದು ಪರ್ಮಿಷನ್ ಅವರಿಗೆ.
ಹ್ಮ್ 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 ಹ್ಮ್
ಇದು ಜನಗಳು ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ, ಅರ್ಥ ಆಗೋದು ಇಲ್ಲ ಜನಗಳಿಗೆ.
ಇಲ್ಲ ಇಲ್ಲ, ನಿಜ. ಅಲ್ಲೇ ಪ್ರತಿಯೊಂದು ಹಳ್ಳಿಯಲ್ಲೂ ನಮ್ಮ karnataka ರಾಜ್ಯ ಅಂತ ಡಿಸ್ಟಿಕ್ ತಾಲೂಕೆಲ್ಲ ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರಶ್ನೆ ಕೇಳಕ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಎಚ್ಚೆತ್ಕೋತಿದ್ದಾರೆ, ಎಚ್ಚೆತ್ಕೊಳ್ಳಿ, ಒಳ್ಳೇದು.
ಓಕೆ ಓಕೆ ಅಣ್ಣ, ಆಯ್ತು, ಕತ್ಲಾಯ್ತು.
ಹಾ ಹಾ ಸರಿ, ಹಾ ಸರಿ ಆಯ್ತು. ಇದನ್ನ ಯೂಟ್ಯೂಬ್ ಅಲ್ಲಿ ಬಿಡ್ತೀನಿ ನೋಡ್ರಿ ನಾನು.
ಮಾಡ ಯಾವ ಫಸ್ಟ್
ಓಕೆ.
ಹ್ಞೂ ಸರಿ ಆಯ್ತಣ್ಣ, ಬಿಡ್ತೀನಿ ಈಗ ಬೆಳಗ್ಗೆ ತಟಿ ಬಿಡ್ತೀನಿ ನೋಡ್ರಿ. ಹಾ.
ಬಿಡು.